ಹಾಯ್ ವೀಕ್ಷಕರೇ, ಅಪ್ಪಿತಪ್ಪಿಯೂ ಮನೆಯಲ್ಲಿರುವ ಈ ವಸ್ತುಗಳನ್ನು ನೀವು ಯಾವತ್ತೂ ಕೂಡ ಮನೆಯವರನ್ನು ಬಿಟ್ಟು ಯಾರಿಗೂ ಕೊಡಬೇಡಿ. ಒಂದು ವೇಳೆ ಏನಾದರೂ ಕೊಟ್ಟರೆ ಭಯಂಕರ ಬಡತನ ಬರುತ್ತೆ. ಹಾಗಾಗಿ ಯಾವ ವಸ್ತುಗಳನ್ನು ಕೊಡಬಾರ್ದು, ಇದರಿಂದ ಏನೆಲ್ಲ ಪರಿಣಾಮ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ADVIK Daily Tips ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಲಕ್ಷ್ಮೀದೇವಿಯ ಈ ಒಂದು ಪ್ರಾಚೀನ ಕಥೆಯ ಪ್ರಕಾರ ನೋಡೋದಾದರೆ, ಮನೆಯಲ್ಲಿರುವ ಸ್ತ್ರೀಯರು ಮನೆಯಲ್ಲಿರುವ ಈ ಒಂದು ವಸ್ತುಗಳನ್ನು ಆಚಾರವಂತರಿಗೆ ಕೊಡಬಾರ್ದು. ಅದಕ್ಕೂ ಮೀರಿ ಹೆಣ್ಮಕ್ಳು ಈ ವಸ್ತುಗಳನ್ನು ನೀಡಿದರೆ ನಿಮ್ಮ ಮನೆಯಲ್ಲಿನ ಲಕ್ಷ್ಮೀದೇವಿ ಮನೆಯನ್ನು ಬಿಟ್ಟು ಹೋಗ್ತಾಳಂತೆ. ಮನೆಯಲ್ಲಿನ ಸ್ತ್ರೀಯರು ಯಾವತ್ತೂ ನಿಮ್ಮ ಮನೆಯಲ್ಲಿನ ರೊಟ್ಟಿ ಮಾಡುವ ಮಣೆ ಹಾಗೂ ತವೆಯನ್ನು ಯಾರಿಗೂ ಕೂಡ ಕೊಡಬೇಡಿ. ಈ ವಸ್ತುಗಳನ್ನು ನೀವು ಬೇರೆಯವರಿಗೆ ಕೊಡುವುದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಯನ್ನು ತೊರೆಯುತ್ತಾಳೆ. ಇದರಿಂದಾಗಿ ಮನೆಯಲ್ಲಿನ ಸಂಪತ್ತು ನಾಶವಾಗುತ್ತದೆ. ನಿಮ್ಮ ಮನೆಯಲ್ಲಿನ ಹಣ ಕಳೆದು ಹೋಗಿ ಬಡತನ ಮನೆ ಮಾಡುತ್ತದೆ. ಹೀಗಾಗಿ ಮನೆಯಲ್ಲಿನ ಈ ವಸ್ತುವನ್ನು ಅಪ್ಪಿತಪ್ಪಿಯೂ ಕೂಡ ನೀವು ದಾನ ಮಾಡಬೇಡ್ರಿ. ವೀಕ್ಷಕರೇ, ಅದರಂತೆ ಒಬ್ಬ ಸ್ತ್ರೀ ಮನೆಯಲ್ಲಿರುವ ಆಭರಣಗಳನ್ನು ಯಾರಿಗೂ ಕೂಡ ಕೊಡಬಾರ್ದು. ಯಾಕೆಂದರೆ ಲಕ್ಷ್ಮೀದೇವಿ ಆಭರಣಗಳಲ್ಲಿ ವಾಸವಾಗಿರ್ತಾಳೆ. ಒಬ್ಬ ಮಹಿಳೆಯ 16 ಶೃಂಗಾರಗಳಲ್ಲಿ ಒಡವೆಗಳಿಗೆ ತುಂಬಾ ಮಹತ್ವವಿದೆ. ಹೀಗಾಗಿ ಒಬ್ಬ ಮದುವೆಯಾದ ಸ್ತ್ರೀ ತನ್ನ ಒಡವೆಗಳನ್ನು ದಾನವಾಗಿ ಕೂಡ ಕೊಡಬಾರ್ದು. ಹೀಗೆ ಕೊಡುವುದರಿಂದ ಅವರ ಜೀವನದಲ್ಲಿ ಬಡತನ ಬರುತ್ತೆ. ಇನ್ನು ಪೊರಕೆಯನ್ನು ಲಕ್ಷ್ಮೀದೇವಿಯ ವಾಸಸ್ಥಾನ ಅಂತ ಕೂಡ ಹೇಳ್ತಾರೆ. ಅಲ್ಲದೆ ಇದನ್ನು ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು ಅಂತ ಕೂಡ ಕರೆಯುತ್ತಾರೆ. ಹಾಗಾಗಿ ಇದನ್ನು ಮನೆಯನ್ನು ಸ್ವಚ್ಛವಾಗಿ ಶುದ್ಧವಾಗಿ ಸ್ಥಳದಲ್ಲಿ ಇಡಬೇಕು. ಈ ಪೊರಕೆಯನ್ನು ಬೇರೆಯವರಿಗೆ ನೀಡಿದರೆ ಲಕ್ಷ್ಮೀದೇವಿ ಮನೆ ಬಿಟ್ಟು ಹೋಗುತ್ತಾಳೆ. ಅಲ್ಲದೆ ಇದರ ಮೇಲೆ ಹೊರಗಿನವರ ದೃಷ್ಟಿ ಕೂಡ ಬೀಳಬಾರ್ದು.
ಕಾಲುಗಳ ಸ್ಪರ್ಶ ಕೂಡ ಆಗಬಾರ್ದು. ಜೊತೆಗೆ ಪೊರಕೆಯಿಂದ ಹೊಲಸಾಗಿರುವ ವಸ್ತುಗಳನ್ನು ಸ್ವಚ್ಛಗೊಳಿಸಬಾರ್ದು ಅಂತ ಪುರಾಣದ ಕತೆ ಹೇಳುತ್ತೆ. ವೀಕ್ಷಕರೇ, ಅತಿ ಮುಖ್ಯವಾಗಿ ಸಂಜೆ ವೇಳೆ ಶುದ್ಧ ಬಣ್ಣದ ವಸ್ತುಗಳನ್ನು ಕೂಡ ಯಾವತ್ತೂ ನೀವು ದಾನ ಮಾಡಬೇಡಿ. ಶುದ್ಧ ಬಣ್ಣ ಅಂದರೆ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಬಾರ್ದು. ಅಂದರೆ ಹಾಲು ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಉಪ್ಪು ಆಗಿರಬಹುದು, ಸಕ್ಕರೆ ಕೂಡ ಆಗಿರ್ಬೋದು. ಹೀಗೆ ಬಿಳಿ ಬಣ್ಣದ ವಸ್ತುಗಳನ್ನು ಸಂಜೆ ಹೊತ್ತು ನೀವು ದಾನ ಮಾಡುವುದು ಕೂಡ ಶುಭವಲ್ಲ. ಇದರಿಂದ ನಿಮ್ಮ ಲಕ್ಷ್ಮೀದೇವಿ ಕೋಪಕ್ಕೆ ಗುರಿಯಾಗುವಿರಿ. ಹೀಗಾಗಿ ಇವುಗಳನ್ನು ಸಂಜೆ ವೇಳೆ ದಾನ ಮಾಡುವುದನ್ನು ನೀವು ತಪ್ಪಿಸಿ. ಸ್ನೇಹಿತರೆ, ನೋಡಿದ್ರಲ್ಲ ಯಾವೆಲ್ಲ ವಸ್ತುಗಳನ್ನು ಸ್ತ್ರೀಯರು ಮನೆಯಿಂದ ದಾನ ಮಾಡಬಾರ್ದು ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯಕವಾಗುವ ಮಾಹಿತಿಯನ್ನು ನಮ್ಮ ಚಾನಲನ್ನು ಈವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.